Audio Jungle.
ನಾವು ಈಗ ನಮ್ಮ ಕಾದಂಬರಿ ಕಲಾಕ್ಷೇತ್ರದ ಆ, ಉತ್ಸವವನ್ನು, ನೂರನೇ ತಿಂಗಳ ಉತ್ಸವವನ್ನು ಈಗ ಆಚರಿಸೋಕ್ಕೆ ರೆಡಿಯಾಗಿದ್ದೀವಿ. ಹನ್ನೊಂದನೇ ತಾರೀಕು ಮೇ ತಿಂಗಳು ಭಾನುವಾರ ಸಂಜೆ ಮೂರು ಗಂಟೆಯಿಂದ ಆ, ರಾತ್ರಿ ಎಂಟೂವರೆ ತನಕ. ಇದರಲ್ಲಿ ಒಂಬತ್ತು ಶಾಲೆಯ ಸ್ಟೂಡೆಂಟ್ಸ್ ಇಲ್ಲಿ ಬಂದು ಇಲ್ಲಿ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. ಆಮೇಲೆ ಆ ಒಂಬತ್ತು ಶಾಲೆ ಸ್ಟೂಡೆಂಟ್ಸ್ ಎಲ್ಲ ಆ ಗು- ಗುರುಗಳಿಗೂ ಬಂದ್ಬಿಟ್ಟು ಕಾದಂಬರಿ ಆ, ಕಲಾ ಸಾಧಕ ಆ್ಯಂಡ್ ಸಾಧಕಿ ಅಂತ ಅವಾರ್ಡ್ ಕೊಡ್ತಾ ಇದ್ದೀವಿ. ಇದೆಲ್ಲದರ ಸ್ಪೆಷಲ್ ಅವಾರ್ಡ್ ಬಂದು ಒಳ್ಳೆ ರೆಕಗ್ನೈಸ್ಡ್, ಒಳ್ಳೆ ದೊಡ್ಡ ದೊಡ್ಡ ಆರ್ಟಿಸ್ಟ್ಸ್ ಅಂತ ಒಂದು ಐದು ಜನಕ್ಕೆ ಬಂದು ಕಾದಂಬರಿ ಕಲಾ ಚಕ್ರವರ್ತಿ ಅವಾರ್ಡು, ಪದ್ಮಿನಿ ರಾಮಚಂದ್ರ ಅವಾರ್ಡು. ಕಲಾ ಚಕ್ರವರ್ತಿ ಬಂದ್ಬಿಟ್ಟು ನಮ್ಮ ಶ್ರೀ ಸತ್ಯನಾರಾಯಣ ರಾಜು ಅವರು, ಆ, ಸತ್ಯನಾರಾಯಣ ರಾಜು ಅವರು, ಡಾಕ್ಟರ್ ಸಂಜಯ್ ಶಾಂತಾರಾಮ್, ಸುಪರ್ಣಾ ವೆಂಕಟೇಶ್, ಆಮೇಲೆ ಮಾಲಿನಿದು.
ಜೋರು.
ಆ, ಇದು ಪದ್ಮಿನಿ ರಾಮಚಂದ್ರ ಮೆಮೋರಿಯಲ್ ಅವಾರ್ಡ್ ಬಂದ್ಬಿಟ್ಟು ಕೀರ್ತಿ ರಾಮ್ ಗೋಪಾಲ್ ಅಂತ ಕೊಡ್ತಾ ಇದ್ದೀವಿ. ಆಮೇಲೆ ಕಲಾ ಪೋಷಕ ಅವಾರ್ಡ್ದ ಎಮ್ ಎನ್ ರೆಡ್ಡಿ ಅವರು, ನಮ್ಮ ಇದರ ಪ್ರೆಸಿಡೆಂಟ್ ಅವರು, ಅವರು ಅಲ್ಲಿಗೆ ತುಂಬ ಇದಕ್ಕೆ ಉತ್ಸಾಹ ಕೊಡ್ತಾ ಇದ್ದಾರೆ. ಮೇಕಪ್ ಮ್ಯಾನ್ಗೆ ಯಾರೂ ಇದು ಮಾಡೋದಿಲ್ಲ, ಅವ್ರನ್ನ ಒಂದು ಪ್ರೋತ್ಸಾಹ ಕೊಡಲ್ಲ, ಅವ್ರನ್ನ ಕೇರೇ ಮಾಡಲ್ಲ. ಕಲಾವಿದರು ಜೊಲ್ ದೊಡ್ಡದಾಗಿ ಸ್ಟೇಜಲ್ಲಿ ದೊಡ್ಡ ದೊಡ್ಡ ಇದು ಮಾಡ್ತಾರೆ, ಅವರು ಹೆಮ್ಮೆ ಪಡ್ಕೊಳ್ತಾರೆ. ಬಟ್ ಅದ್ರದ್ದು ಬೇಸಿಕ್ ಬಂದು ಮೇಕಪ್ ಮ್ಯಾನೇ. ಅದರಿಂದ ಈ ಸರಿ ನಾನೇನು ಮಾಡಿದೆ, ಮೇಕಪ್ ಮ್ಯಾನ್ ಒಬ್ಬ ಮೇಕಪ್ ಮ್ಯಾನ್ ಗುರುತಿಸಿ ಕಿರಣ್ ರಾಜ್ ಅಂತ ಅವ್ರಿಗೂ ಒಂದು ಅವಾರ್ಡ್ ಕೊಡ್ತಾ ಇದ್ದೀನಿ. ಅದಕ್ಕೆ ಒಂದು ಹೊಸ ಹೆಸರು ಒಂದು ತಯಾರು ಮಾಡಿದ್ದೀವಿ. ಆ ಹೆಸರು ಆ?
ರೂಪಾಲಂಕೃತ ರೂಪಾಲಂಕೃತ.
ರೂಪಾಲಂಕಾರ ಅಂತ ಒಂದು ಹೆಸರು ಕ್ರಿಯೇಟ್ ಮಾಡಿ ಅವರಿಗೆ ಒಂದು ಅವಾರ್ಡ್ ಕೊಡ್ತಾ ಇದ್ದೀವಿ ಅವರಿಗೆ.
ತಮ್ಮ ಹೆಸರು ಹೇಳಿ.
ನನ್ನ ಹೆಸರು ಪರಮೇಶ್ವರ ನಾಯರ್ ಅಂತ, ಕಾದಂಬರಿ ಕಲಾಕ್ಷೇತ್ರದ ಪ್ರೆಸಿಡೆಂಟ್ ನಾನು.
ನಾನು ಸಿಂಧು ಕೆ ನಾಯರ್ ಅಂತ, director of Kadambari Kalakshetra.
Very good afternoon to all of you. Uh, it is great pleasure to be here.
ಹೇಳಿ ಹೇಳಿ ಜೋರಾಗಿ.
Yeah, uh,
I request all the monks to come
ಇರಿ ಇರಿ.
Kadambari Kalakshetra, I've been running a charitable trust where I teach uh, students to grow up in this uh, field where, where they have talent, and some I give uh, charity, like they're not able to afford and still they have talent and they're interested.
on the dais. Please, आइए, कंधे ऊपर चले जाइए। And we are from Mahabodhi Society. Mahabodhi Society is a Buddhist charitable organization functioning for past sixty-seven years.
I do give them charity and I take uh, immense pleasure in teaching them.
We are at thirteen Kalidasa Road, that is in Gandhinagar, opposite to All Saints Hotel.
So it's been running since uh, two thousand sixteen. As of now, like Kadambari Utsav is also a part of this.
So we are organizing uh, Sacred Buddha Jayanti.
Kadambari Utsav has been running for the artists around the world, where uh, performers come and uh, are taking immense pleasure in performing in our auspicious stage.
So before I share more about the program, I would like to distribute our press meet. May I request, uh, yeah, support.